ಇವತ್ತು ಭವಿಷ್ಯ ಶೆಟ್ಟಿ ಸರ್ ನನ್ನ ಜೊತೆ ಇದ್ದಾರೆ.
ನನ್ನ ಹೆಸರು ಕರೆಕ್ಟ್ ಹೇಳಿಯಪ್ಪ, ಜ್ಯೋತಿಷ್ ನನ್ನ ಹೆಸರು ಅಂತ. ನನಗೆ ನಂದೇ ಆಗ್ಬೇಕು, ನಾನು ಹೇಳಿದೆ ಆಗ್ಬೇಕು.
Jyothish Shetty ಅಂತ ಹೆಸರಿಟ್ಕೊಂಡಿದ್ರು.
ಸರ್.
ಜ್ಯೋತಿಷ್ಯ ಏನಾದ್ರು ಹೇಳ್ತೀರಾ?
ನಾನು ಹೊಡಿಲಿಕ್ಕೆ ತಯಾರು, ಅವನನ್ನು ಎಂತ ಮಾಡ್ಲಿಕ್ಕೂ ತಯಾರು. ಮತ್ತೊಂದು ನಾನು Kantara ದೊಂದು ನಾನು ಒಂದು ಪಾರ್ಟ್ ಅದ್ರಲ್ಲಿ, ಯಾಕಂದ್ರೆ Kantara ಫಸ್ಟ್ ಟೈಮ್ ನಾನು ಅದ್ರಲ್ಲಿ ಆಕ್ಟ್ ಮಾಡಿದ್ದೇನೆ. ನಾನು ಶೆಟ್ಟರ ಬಳಗ ಅಂತ ಜಾನ್ ಆದದ್ದು ರಾಜ್ ಬಿ ಶೆಟ್ಟರ ಗ್ರೂಪಲ್ಲಿ. ಈಗ ಮಂಗಳೂರಲ್ಲಿ ಹೇಳಿದ್ರೆ ಹುಲಿ ವೇಷ ಅಂತ ದಸರಾ ಹೇಳಿದ ಕೊಳ್ಳಿ ಹುಲಿ ವೇಷ, ಮೇನ್ ಹುಲಿ ಉಳಿದವರು ಕಂಡಂತೆ.
ಹಾ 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 ಸಖತ್ ಅದು.
ರಕ್ಷಿತ್ ಸರ್ ಮಾಡಿ ಸೂಪರ್ ಅದು. ಫುಲ್ ಟೆನ್ಷನ್, ಅದು ಎಂತ ಮಾಡುದು, ಚೆಕ್ ಸಿಗ್ತಲ್ಲ ಚೆಕ್ ಸಿಗ್ತಲ್ಲ. ಅಷ್ಟೊತ್ತಿಗೆ ಯಾರ ಹೇಳಿದ್ರು ಕೊರಗಜ್ಜನಿಗೊಂದು ಹೇಳಿ, ನಂಗೊಂದು ಇಂಪಾರ್ಟೆಂಟ್ ಇದ್ರೆ ಮಾತ್ರ ಮಾಡೋದು, ಕೇಳ್ತೀನಿ ನಾನು ಕ್ಯಾರೆಕ್ಟರ್ ಬಗ್ಗೆ. ನಾವು ಮಂಗಳೂರು ಕನ್ನಡ ಮಾತಾಡಿದ್ರೆ ಕಾಮಿಡಿಯನ್ ಅಂತ, ಬಟ್ ಇವಾಗ ಹಾಗಲ್ಲ. ನಮ್ಮ ಶೆಟ್ಟರ್ ಗ್ಯಾಂಗ್ ಎಲ್ಲ <laughs> ಕನ್ನಡವನ್ನು ಅಷ್ಟು, ನಮ್ಮ ಮಂಗಳೂರು ಕನ್ನಡ ಅಷ್ಟು ಇದು ಮಾಡಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ. ಸೊ ಇವತ್ತು Marnami ಸಿನಿಮಾದ ಪ್ರಮೋಷನ್ ಅಲ್ಲಿ ನಾನಿದ್ದೀನಿ. ಅಂಡ್ ಈ ಸಿನಿಮಾದಲ್ಲಿ ಒಂದಷ್ಟು ಶೆಟ್ರ್ ಬಳಗ ಕಾಣಿಸ್ಕೊಳ್ತಾ ಇದ್ದಾರೆ. ಈಗಾಗಲೇ ಶೆಟ್ರ್ ಬಳಗ ಯಾವ ರೀತಿ ಕಮಾಲ್ ಮಾಡ್ತಾ ಇದಾರೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತು. ಇವತ್ತು ಭವಿಷ್ಯ ಶೆಟ್ಟಿ ಸರ್ ನನ್ನ ಜೊತೆ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ, ಸಾಕಷ್ಟು ವಿಚಾರ ಇದೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
Hi, I'm Jyothish Shetty. ಚೆನ್ನಾಗಿದೆ
ಸರ್, Jyothish Shetty ಅಂತ ಹೆಸರಿಟ್ಕೊಂಡಿದ್ರೆ, ಜ್ಯೋತಿಷ್ಯ ಏನಾದ್ರು ಹೇಳ್ತೀರಾ?
ಸರ್. ಜ್ಯೋತಿಷ್ ಅಂತ ಹೆಸರು ಹೇಳೋದಿಲ್ಲ ಸರ್, ಯಾಕಂದ್ರೆ ನಮಗೆ ಅಂದ್ರೆ ನಂದು ಹೇಗೆ ಗೊತ್ತಾ, ಜ್ಯೋತಿಷ್ ಅಂತ ನಾವು ತುಂಬ ಅಣ್ಣ ತಮ್ಮಂದ್ರು, ಒಂದು 7-8 ಜನ ಅಣ್ಣ ತಮ್ಮಂದ್ರು. ಅದು ಮನೆಯಲ್ಲಿ ಇಟ್ಟರು ಸತೀಶ್, ಸುರೇಶ್, ಮುಖೇಶ್, ಪ್ರಕಾಶ್, ಹರೀಶ್, ಸಂತೋಷ್, ಹೆಸರು ಸಿಗ್ಲಿಲ್ಲ ಅವರಿಗೆ, ಜ್ಯೋತಿಷ್ ಅಂತ ಇಟ್ಬಿಟ್ರು. ಆಮೇಲೆ ಒಬ್ಬ ತಮ್ಮ ಇದ್ದಾನೆ ರಾಜೇಶ್ ಅಂತ, ನಾನು 8ನೇ.
ನೀವ್ ಎಷ್ಟನೇವರು? ಎಂಟನೇವರು. ಸೊ ಅದಕ್ಕೆ ಹೆಸರು ಸಿಗದೆ ನಿಮ್ಗೆ ಜ್ಯೋತಿಷ್ ಅಂತ ಹೇಳಿ.
ಮಾತ್ರ ಜ್ಯೋತಿಷ್ ಅಂತ ಇಟ್ಟರು. ಬಟ್ ನನ್ಗೆ ತಮ್ಮ ಇದ್ದಾನೆ, ಅವನಿಗೆ ರಾಜೇಶ್ ಅಂತ ಇಟ್ಟಿದ್ದಾರೆ.
ಓಕೆ ಸರ್, ನಿಮ್ದು Jyothish Shetty ಹೆಸರು ಡಿಫ್ರೆಂಟ್ ಆಗಿದೆ ಸರ್.
ಜ್ಯೋತಿಷ್ ಹೌದೌದು, ಹೆಸರೇ ಒಂದು ಬೇರೆ ಇದೆ.
ನಿಮ್
ಜ್ಯೋತಿಷ್ ಅಂತ ಕರೆದ್ರೆ ಓಕೆ, ಕೆಲವರು ಜ್ಯೋತಿ ಅಂತ ಕರೀತಾರೆ, ಅದು ಸ್ವಲ್ಪ ಬೇಜಾರಾಗುತ್ತೆ. ಹುಡುಗಿನ ಕರೆದು ಜ್ಯೋತಿ ಮೇಡಮ್ ಬನ್ನಿ ಅಂತ. ಅಲ್ಲ, ನಾನು ಜ್ಯೋತಿಷ್ ಮಾರ, ನಾನು ಗಂಡಸು ಅಂತ ಹೇಳೋದು.
ಅವಾಗ ಕೆಲವರು ಯಾವ್ದಾರ ಈಗ ಫಾರ್ ಎಕ್ಸಾಂಪಲ್ ಸರ್, ನಿಮ್ಮನ್ನ ಗೆಸ್ಟ್ ಆಗಿ ಕರೆದಿರ್ತಾರೆ ಅಂತ ಅನ್ಕೊಳ್ಳಿ. ಓಕೆ, ಇಲ್ಲಿ Jyothish Shetty ಅನ್ನೋ ಬದಲು ಜ್ಯೋತಿ ಶೆಟ್ಟಿ ಅಂತ ಯಾರೋ ಲೇಡಿ ಬರ್ತಾರೆ ನೋಡೋಣ.
ಹೇಳ್ತಾರೆ, ಅಂದ್ರೆ ಹಾಗೆ ಹಾಗೆ ಆಗಿದೆ. ಒಂದು ಫಂಕ್ಷನ್ಲಿ ಹೋಗಿದ್ದಾರೆ, ಈಗ ಇವ್ರು ಬರ್ತಾರೆ ಸರ್ ಜ್ಯೋತಿಷ್ ಅವರು ಕರೀರಿ. ಹೌದು ಸರ್, ಸರ್ ಈಗ Jyothish Shetty ಅವರು ಬಂದಿದ್ದಾರೆ ಮೇಡಮ್, ಎಲ್ಲಿದ್ರು ವೇದಿಕೆಗೆ ಬರಬೇಕು. ನನ್ನ ಹೆಸರು ಕರೆಕ್ಟ್ ಹೇಳಿಯಪ್ಪ, ಜ್ಯೋತಿಷ್ ನನ್ನ ಹೆಸರು ಅಂತ. ಅದು ನಮ್ಮ ರವಿ ಶಿವ ಸರ್, ನಾನೊಂದು ಬಾಗಲಕೋಟೆಯಲ್ಲಿ ಸಿನಿಮಾ ಮಾಡಿದೆ, ಗ್ಯಾಂಗ್ಸ್ ಆಫ್ UK ಅಂತ.
ಓಕೆ,
ನನ್ನ ಹೆಸರು ಜ್ಯೋತಿ. ರವಿ ಶಿವ ಸರ್ ಯಾವಾಗ ಜ್ಯೋತಿ ಅಂತ, ಸರ್ ನಾನು ಜ್ಯೋತಿ ಅಲ್ಲ ಸರ್, ಜ್ಯೋತಿಷ್ ಸರ್ ಅಂತ. ಅವ್ರು ಹೇಳ್ತಾರೆ, ಹಾಂ ಸಾರಿ ಮಾರ್ರೆ ಜ್ಯೋತಿಷ್ ಅಂತ. ಮತ್ತೆ ಪುನಃ ಜ್ಯೋತಿ ಅಂತ ಕರೀತಾರೆ, ಅವ್ರಿಗೆ ಬರಲ್ಲ ಅದು, ನಾನು ಜ್ಯೋತಿ ಅಂತಾನೆ ಕರಿತಿದ್ರು.
ಸೂಪರ್. ಹಂಗೆ ನಿಮ್ಮ ಒಂದು ಲುಕ್ಕು ಕೂಡ ತುಂಬಾ ಚೆನ್ನಾಗಿದೆ ಸರ್. ಬನ್ನಿ ನಡೀತಾ ಮಾತಾಡೋಣ.
Thank you. ಓಕೆ,
ಸರ್, ಈಗ ಗರುಡ ಗಮನ, ವೃಷಭ ವಾಹನ, Kantara ಈ ಸಿನಿಮಾಗಳೆಲ್ಲ ನಿಮ್ಮನ್ನು ನೋಡಿದ್ದೀವಿ.
ಕರೆಕ್ಟ್.
ಸೊ ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಲುಕ್ ಅಂತ ಎಲ್ಲ ಹೇಳ್ತಾ ಇದ್ರು.
ಹೌದು, ವಿಲನ್ ವಿಲನ್.
ಸೊ ಇವಾಗ ಈ ಶೆಟ್ರ್ ಬಳಗ ಒಂದು ಸಿನಿಮಾ ಅಂತ ಅಂದಾಗ ಸರ್, ಒಂದಷ್ಟು ಕಮಾಲ್ಗಳು ಯಾವ ರೀತಿಯಾಗಿ ಆಗ್ತಾ ಇದೆ. For example Kantara world wide 900+ CR, ಇನ್ನೇನೋ 1000 ಕ್ಲಬ್ಬಿಗೆ ಸೇರ್ಬಿಡ್ತೀವಿ ನಾವು.
ತೌಸಂಡ್ ಮುಟ್ತದೆ. ಹೌದೌದು.
ಸೊ ಹೆಂಗ್ ಅನ್ಸುತ್ತೆ ಸರ್ ಆ ಒಂದು ಮಾಡ್ತಿರುವಂತ ಸಿನಿಮಾಗಳು? ಆಮೇಲೆ ಅಲ್ಲಿನ ಒಂದಷ್ಟು ನೇಟಿವಿಟಿ ಜನಗಳಿಗೆ ತುಂಬಾ ಇಷ್ಟ ಆಗ್ತಾ ಇದೆ, ಇಷ್ಟ ಪಡ್ತಾ ಇದ್ದಾರೆ.
ಹೌದು. ರಿಷಬ್ ಸರ್ ಇದು Kantara ಹೇಳಿದ್ರೆ ಅದು ತುಂಬ ಖುಷಿ. ಯಾಕೆ ಫಸ್ಟ್ ಆಫ್ ಆಲ್ ಖುಷಿ ಹೇಳಿದ್ರೆ ನಮ್ಮ ತುಳುನಾಡಿದು ಸಿನಿಮಾ, ನಮ್ಮ ಎಂತ ಹೇಳ್ತಾರೆ ಟ್ರೆಡಿಷನ್, ನಮ್ಮ ದೈವದು ಇಡೀ ವರ್ಲ್ಡ್ ವೈಡ್ ಗೊತ್ತಾಗಿದೆ ಯಾಕೆ ರಿಷಬ್ ಶೆಟ್ಟಿ ಸರ್ ಹತ್ರ ಜೊತೆಯಲ್ಲಿ. ಮತ್ತೊಂದು ನಾನು Kantara ದ ಒಂದು ನಾನು ಒಂದು ಪಾರ್ಟ್ ಅದರಲ್ಲಿ, ಯಾಕಂದ್ರೆ Kantara ಫಸ್ಟ್ ಟೈಮ್ ನಾನು ಅದರಲ್ಲಿ ಆ್ಯಕ್ಟ್ ಮಾಡಿದ್ದೇನೆ. ಸೊ Kantara ಟೀಮ್ ಸಕ್ಸಸ್ ಹೇಳಿದರೆ ಅದು ನಮ್ಮ success. I am really happy for that. ಮತ್ತು ಶೆಟ್ರ ಬಳಗ ಹೇಳಿದರೆ ನೀವು, ನಾನು ಶೆಟ್ರ ಬಳಗ ಅಂತ ಜಾನ್ ಆದದ್ದು ರಾಜ್ ಬಿ ಶೆಟ್ಟರ ಗ್ರೂಪಲ್ಲಿ. ಅದು ಹೇಗಾಯ್ತು ಹೇಳಿದ್ರೆ, <clears throat> ನಾನು ಇರಲಿಲ್ಲ, ನಾನು ಡ್ರಾಮಾ ಮಾಡ್ತಿದ್ದೆ, ಕಾಪಿ ಕಟ್ ಸರ್, ದೇವದಾಸ್ ಕಾಪಿ ಕಟ್ ಸರ್ ಅಂತ ಕೇಳಿರ್ಬೋದು. ಅವ್ರು ತುಂಬ ಫೇಮಸ್ ಡ್ರಾಮಾ ಅಲ್ಲಿ ಮಾಡ್ತಿದ್ದವ. ಗಲ್ಫಲ್ಲಿದ್ದೆ ಸ್ವಲ್ಪ ಟೈಮ್. ಆ ಟೈಮಲ್ಲಿ ನಡುವಲ್ಲಿ ಒಂದು ಎರಡು ಮೂರು ತುಳು ಸಿನಿಮಾ ಮಾಡಿದ್ದೆ. ಆ ಕುಡ್ಲ ಕೆಫೆ ಅಂತ ಒಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ನೋಡಲೇ ಇರಲಿಲ್ಲ. Raj B Shetty ನೋಡಿದ್ರಂತೆ, ಬಟ್ ನಾನು ಅಲ್ಲಿ ಹೋಗ್ತೇನೆ ಅಂತ ಗೊತ್ತಿರಲಿಲ್ಲ ನನಗೆ. ಎಲ್ಲಿಂದೆಲ್ಲ ಗೊತ್ತಾಯಿತು ಹೀಗೆ ಆಡಿಷನ್ ನಡೀತಾ ಇದೆ ಅಂತ. ನಾನು ಅಲ್ಲಿ ಹೋದೆ. ರಾಜ್ ಶೆಟ್ಟಿ ನೋಡಿದ ಕೂಡಲೇ ಅವ್ರು ಹೇಳಿದ್ರು, ನಾನು ನಿಮ್ಮನ್ನು ನೋಡಿದ್ದೇನೆ ಕುಡ್ಲ ಕೆಫೆಯಲ್ಲಿ ಅಂತ. ಹಾಗೆ ಅಂದರೆ ನನ್ನನ್ನು ಇದು ಮಾಡಲಿ, ಫೈನಲ್ ಮಾಡಲಿಲ್ಲ, ಡೈಲಾಗ್ಸ್ ಎಲ್ಲ ಕೊಟ್ಟು ಹೇಳಲಿಕ್ಕೆ ಹೇಳಿದರು. ಮತ್ತೆ ನನಗೆ ಗರುಡ ಗಮನ ಚಾನ್ಸ್ ಸಿಕ್ಕಿದೆ. ಆ ಗರುಡ ಗಮನ ರಾಜ್ ಬಿ ಶೆಟ್ಟರ ಟೀಮು, ರಿಷಬ್ ಟೀಮಲ್ಲಿ ನಿಮ್ಗೆ ಗೊತ್ತು, ಜೊತೆಯಲ್ಲಿ ವರ್ಕ್ ಮಾಡೋದು. ಆ ಇದರಲ್ಲಿ ನನಗೆ Kantara ದಲ್ಲಿ ಚಾನ್ಸ್ ಸಿಕ್ಕಿದೆ.
ಸರ್, ಈಗ ಗರುಡಗಮನ ವೃಷಭವಾಹನ ಒಂದೊಳ್ಳೆ ಹೆಸರು ಮಾಡಿತ್ತು.
ಹೌದು.
ಸೊ ಇಬ್ರು ಕಾಂಬಿನೇಷನ್ ಅಲ್ಲಿ ಒಂದೊಳ್ಳೆ ಸಿನಿಮಾ ಕೂಡ ಆಯ್ತು. ಅಂಡ್ ಇವ್ರು Kantara ಮಾಡಿದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ರಾಜ್ ಬಿ ಶೆಟ್ರು ಕೂಡ ಬಂದು ಒಂದು ಕೊರಿಯೋಗ್ರಾಫ್ ಮಾಡಿದೆಲ್ಲ ನಾವು ನೋಡಿದ್ವಿ.
ಹೌದು.
ಇತ್ತೀಚೆಗೆ ಒಂದಷ್ಟು ಯಾವ ರೀತಿಯಾಗಿ ಆಗೋಗಿದೆ ಅಂತಂದ್ರೆ ಕಮೆಂಟ್ಗಳು, ಈ ಸಿನಿಮಾದಲ್ಲಿ ಯಾವುದೇ ರೀತಿಯಾಗಿ ವರ್ಕ್ ಮಾಡಿಲ್ಲ, ಬಟ್ ಹೋಗ್ತಾ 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 ಫ್ರೆಂಡ್ಶಿಪ್ ಏನಾದ್ರೂ ಕಮ್ಮಿ ಆಗೋಯ್ತಾ ಅಂತ ಜನಗಳು ಕಮೆಂಟ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಈಗ.
ನನಗೆ ಗೊತ್ತಿರೋ ಪ್ರಕಾರ ಫ್ರೆಂಡ್ಶಿಪ್ ಏನೋ ಅವ್ರದ್ದು ಕಡಿಮೆ ಆಗಿಲ್ಲ. ಬಟ್ ಈ ಕೆಲಸದ ಇದರಲ್ಲಿ ಒಬ್ರಿಗೊಬ್ರು ಸಿಗ್ತಾ ಇಲ್ಲ ಅವರು ಅಷ್ಟೇ. ಮತ್ತೆ ಮತ್ತೆ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾವು ಯಾವಾಗಲೂ ಕಮ್ಯುನಿಕೇಶನ್ ಇರೋದಿಲ್ಲ. ಬಟ್ ಅವರ ಗ್ರೂಪ್ ಎಲ್ಲ ನಮ್ಗೆ ಗೊತ್ತು. ಹಾಗೆ ರಾಜ್ ಬಿ ಶೆಟ್ಟರ್ ಮತ್ತು ರಿಷಬ್ ಶೆಟ್ಟರ್ ಅಂತದ್ದೇನು ಏನು ಪ್ರಾಬ್ಲಮ್ ಏನಿಲ್ಲ. ರಾಜ್ ಬಿ ಶೆಟ್ಟರ್ ಅವರ ಇದರಲ್ಲಿ ಬ್ಯುಸಿ ಇದ್ದಾರೆ, ಫೋನಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಬಟ್ ಬೇರೆ ಅದಕ್ಕಿಂತ ಮುಂದೆ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಅದು ಹೇಳೋದು ತಪ್ಪಾಗುತ್ತೆ.
<laughs> Correct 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 yes sir. ಯಾಕಂದ್ರೆ ಒಂದಷ್ಟು ಜನ ಕಮೆಂಟ್ಗಳು ಅದು ಇದು ಮಾಡ್ತಾ ಇರ್ಬೇಕಾದ್ರೆ ಒಂದು ಏನೋ ನೀವೆಲ್ಲ ಅವ್ರ ಜೊತೆಲಿ ಇರೋದ್ರಿಂದ ಒಂದು ಕ್ಲಾರಿಟಿನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಜನ.
ಅದು ನಾನು ಕೇಳಿದೆ ಅದೇ. ಅದು ಓಕೆ, No problem.
ಹಂಗಾಗಿ ಒಂದು ಪ್ರಶ್ನೆ ಅಷ್ಟೇ. Yes sir. Sir, ಈಗ Marnami ಸಿನಿಮಾದಲ್ಲಿ ನಿಮ್ಮನ್ನ ನಾವು ಯಾವ ರೀತಿಯಾಗಿ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮ್ಮ ಅಪಿಯರೆನ್ಸ್ ಹೆಂಗಿದೆ ಪಾತ್ರದ್ದು ಅಂತ?
ನಾನು ಟಿಪಿಕಲ್ ಒಂದು ಮಂಗಳೂರಲ್ಲಿ ಹೇಗೆ ಒಂದು ಒಂದು ಸ್ವಲ್ಪ ದುಡ್ಡಿದ್ದವ, ಸ್ವಲ್ಪ ಅಹಂ ಅಹಂಕಾರ ದಣಿ ಟೈಪ್.
ದಣಿ.
ನನಗೆ ನಂದೇ ಆಗ್ಬೇಕು, ನಾನು ಹೇಳಿದೆ ಆಗ್ಬೇಕು. ಇವ ಅಂದ್ರೆ ಅಲ್ಲಿ ಮಾರನೇ ಮೇಲೆ ಹೇಗೆ ಗೊತ್ತಾ, ಹುಲಿ ವೇಷದ ತಂಡ ಇರುತ್ತಲ್ಲ, ದೊಡ್ಡ ದೊಡ್ಡ ಇವರೆಲ್ಲ ಒಂದು ತಂಡ ಇಟ್ಕೋತಾರೆ. ಹಾಗೆ ನಾನು ಹುಲಿ ಹುಲಿ ಇಳಿಸೋದು ಹೇಳ್ತಾರೆ ಅದಕ್ಕೆ. ಹಾಗೆ ನಾನೊಂದು ಹುಲಿ ಇಳಿಸ್ತೇನೆ. ಆ ಹುಲಿ ಇಳಿಸುವಾಗ ನನಗೆ ಕೆಲವು ಪ್ರಾಬ್ಲಮ್ ಆಗುತ್ತೆ. ನನಗೆ ಅದೆಲ್ಲ ಇಷ್ಟ ಇಲ್ಲ. ನನಗೆ ಒಬ್ಬ ನಲಿಬೇಕು ಅಂದರೆ ಅವ ನಲಿಬೇಕು.
ಇಲ್ಲ ನಾನು ಅವನಿಗೆ ಏನಾದರೂ ಮಾಡಿದ್ದೇನೆ, ಅವನನ್ನು ಹೊಡಿಲಿಕ್ಕೆ ತಯಾರು, ಅವನನ್ನು ಎಂತ ಮಾಡಲಿಕ್ಕೂ ತಯಾರು, ಆ ಥರ ಕ್ಯಾರೆಕ್ಟರ್ ನಾನು. ಅಂದರೆ ನಾನು ಹೇಳಿದಾಗಬೇಕು, ನನಗೆ ಯಾರು ಎದುರು ಮಾತಾಡಿ ನಾನು ಅವ್ರನ್ನ ಬಿಡುದಿಲ್ಲ ಅಂತ ಕ್ಯಾರೆಕ್ಟರ್. ತುಂಬ ಅಹಂ, ಸ್ವಾರ್ಥಿ, ಹೊಟ್ಟೆ ಕಿಚ್ಚು, ಯಾರೋ ಒಳ್ಳೆ ಆಗ್ತಾನೆ ನನಗೆ ನೋಡ್ಲಿಕ್ಕಾಗಲ್ಲ, ಆ ಥರ ಕ್ಯಾರೆಕ್ಟರ್.
<laughs> ನೈಸ್ ಸರ್. ಈಗ ಹುಲಿ ವೇಷ ಅಂತ ಅಂದ್ರೆ ಈಗ ಕರಾವಳಿ ಭಾಗ ಅಂತ ಅಂದಾಗ ಒಂದಷ್ಟು ಕಲ್ಚರ್ಗಳು, ಅದರಲ್ಲಿ ಹುಲಿ ವೇಷನೂ ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಅಲ್ಲಿನ ಒಂದು ಹುಲಿ ವೇಷ ಅಂತ ಅಂದಾಗ ಇಂಥ ಟೈಮಲ್ಲೇ ಅದನ್ನ ಹುಲಿ ಡ್ಯಾನ್ಸ್ ಮಾಡ್ಬೇಕು ಅನ್ನೋದೆಲ್ಲ ಏನಾದ್ರು ಇರುತ್ತಾ ಇಲ್ಲ ಹೆಂಗೆ ಸರ್?
ಮೊದಲು ಹಾಗೆ ಇತ್ತು. ಈ ದಸರಾ ಟೈಮ್, ದಸರಾ ಅಂತ ಹೇಳಿದ್ರೆ ಮೊದಲು ನಮ್ಗೆ ದಸರಾ ಹೇಳಿದ್ರೆ ಮೈಸೂರಲ್ಲಿ ದಸರಾ, ಜಂಬೂ ಸವಾರಿ ಅದೆಲ್ಲ ದಸರಾ. ಆಮೇಲೆ ಆಮೇಲೆ ಏನಾಯ್ತು ಹೇಳಿದ್ರೆ ಈಗ ಮಡಿಕೇರಿ ಆಗ್ಲಿ ಮಂಗಳೂರಾಗ್ಲಿ ತುಂಬಾ ದಸರಾ ಇದು ಮಾಡ್ತಾರೆ, ತುಂಬಾ ಸೆಲೆಬ್ರೇಟ್ ಮಾಡ್ತೀವಿ. ಮಂಗಳೂರಿಗೆ ನೀವು ಬಂದ್ರೆ ಟೋಟಲ್ ನಮ್ಮ ಮಂಗಳೂರು ಸಿಟಿಯನ್ನು ಲೈಟಲ್ಲಿ ಇದು ಮಾಡ್ತಾರೆ. ದಸರಾ ಹೇಳಿದ ಕೂಡ ನಮ್ಗೆ ದೇವ್ರದ್ದು ಪೂಜೆ ಶಾರದೆ ಅದು ಇದ್ದದೇ ಅದೊಂದು. ಅದ್ರ ಮೇಲೆ ವಿಶೇಷ ಹೇಳಿದ್ರೆ ವೇಷ ಹಾಕ್ತಾರೆ, ನಿಮ್ಗೆ ಬೇರೆ ಎಲ್ಲೂ ಕಾರಣಕ್ಕೆ ಸಿಗುದಿಲ್ಲ ಅಲ್ಲಿ. ಯಾರಾದ್ರೂ ಒಂದು ಮುದುಕನ, ಇದು ಒಬ್ಬ ಮುದುಕ ಸಹ ಒಬ್ಬ ಕೃಷ್ಣ ಹಾಕ್ತಾರೆ, ಇದು ಹಾಕ್ತಾರೆ. ಈಗ ದೇವ್ರದ್ದು ಹಾಕೋದಿಲ್ಲ ಕರೆಕ್ಟ್. ಪೇಪರ್ ವೇಷ ಹಾಕ್ತಾರೆ, ಪೇಂಟರ್ ವೇಷ ಹಾಕ್ತಾರೆ, ಕಳ್ಳನ ವೇಷ, ಅಸ್ಥಿ ಪಂಜರ, ಸ್ಕೆಲೆಟನ್, ಆ ಥರ ತುಂಬ ಸುತ್ತಾಡ್ತಾನೆ ಇರ್ತಾರೆ ಆ ಒಂದು 9 ದಿವಸದಲ್ಲಿ. ಅದರಲ್ಲಿ ಇಂಪಾರ್ಟೆಂಟ್ ಹೇಳಿದ್ರೆ ಕೆಲವು ಅನಾರ್ಕಲಿ ಅಂತ ಒಂದಿದೆ, ಅದು ಸಹ ಸ್ವಲ್ಪ ಕಡಿಮೆ, ಈ ಪ್ರೊಸೆಷನ್ ಇರುವಾಗ ಇರ್ತದೆ. ಮತ್ತು ಕರಡಿ, ಹುಲಿ, ಸಿಂಹ, ಹುಲಿ ವೇಷ. ಹುಲಿ ವೇಷ ಹೇಳಿದ್ರೆ ಒಬ್ಬೊಬ್ಬರು ನಲಿಯೋದಲ್ಲ, ಅದೊಂದು ದೊಡ್ಡ ಗ್ರೂಪ್, ದೊಡ್ಡ ಗ್ರೂಪ್, ತುಂಬ ದೊಡ್ಡ ಗ್ರೂಪ್. ಮೊದಲು ಹೇಗಿತ್ತು, ಒಂದು 7-8 ಜನ ಸೇರಿ ಒಂದು ಹುಲಿ ವೇಷ ಹಾಕಿ ಮನೆ ಮನೆಗೆ ಹೋಗಿ ಇದು ಮಾಡ, ಅಲ್ಲಿ ಇದು ಅಕ್ಷ ಅಂತ ಹೇಳ್ತಾರೆ ಅದಕ್ಕೆ, ಡಾನ್ಸ್ ಮಾಡಿ ತೋರಿಸ್ತಾ ಇದ್ರು. ಇವಾಗ ಹೇಳಿದ್ರೆ ಅದೊಂದು ಪ್ರೆಸ್ಟೀಜ್ ಆಗಿದೆ, ಒಂದು ನಮ್ಮದೊಂದು ಇದು ಸ್ಟೇಟಸ್ ತೋರಿಸ್ಲಿಕ್ಕೆ. ಆಗ ದೊಡ್ಡ ದೊಡ್ಡವರೆಲ್ಲ ಹುಲಿ ಇಳಿಸ್ತಾರೆ. ಅದು ಹೇಳಿದ್ರೆ ಚಿಕ್ಕ ತಂಡ ಅಲ್ಲ, ಅದು ಸಾಧಾರಣ 100-200 ಜನ ಇರುವಂಥದ್ದು, ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ. ಆ ದೊಡ್ಡ ಒಂದು ಟ್ರೂಪ್ ಇಳಿಸ್ತಾರೆ ಹೇಳಿದ್ರೆ ಅವು ಬಹಳ ದೊಡ್ಡ ಜನ. ಹಾಗೆ ಆಗಿ ಹೋಗಿದೆ. ನನ್ನ ಕ್ಯಾರೆಕ್ಟರ್ ಹೇಗೆ ಅಂತ ಹೇಳಿದ್ರೆ ಅಂತ ಒಂದು ಒಬ್ಬ ನನ್ನದೊಂದು ಹುಲಿ ಇಳಿಸುದು, ನನ್ನದಿದ್ದ ತಂಡ, ಈ ನನ್ನದೇ ಹುಲಿ ವೇಷಕ್ಕೆ ಅದು ಇಂಪಾರ್ಟೆಂಟ್ ಬೇಕು, ಬಾಕಿಯವ್ರು ಮಾಡಿದ್ರೆ ಕೇರ್ ಮಾಡೋದಿಲ್ಲ, ಆ ಥರ ಇದು ಮಾಡು. ಈಗ ಮಂಗಳೂರಲ್ಲಿ ಹೇಳಿದ್ರೆ ಹುಲಿ ವೇಷ ಅಂತ ದಸರಾ ಹೇಳಿದ ಕೂಡಲೇ ಹುಲಿ ವೇಷ ಮೇಯ್ನ್ ಹುಲಿ. ಅದರಲ್ಲಿ ಒಳ್ಳೊಳ್ಳೆ ಪ್ರೊಫೆಷನಲ್ ಡಾನ್ಸರ್ಸ್ ಎಲ್ಲ ಇದ್ದಾರೆ. ಇವಾಗ ಮೊದಲೆಲ್ಲ ಪಲ್ಟಿ ಹೊಡೆಯೋದು, ಸಮರ್ಸಾಲ್ಟ್ ಎಲ್ಲ ಇದೆ, ಈಗ ಅದೆಲ್ಲ ಬಂದಿದೆ. ಜಿಮ್ನಾಸ್ಟಿಕ್, ಇಲ್ಲಿಂದ ಹೋಗಿ ಅಲ್ಲಿಂದ ಹಾರಿ ಬೀಳುದು, ಹುಲಿ ಮೇಲಿಂದ ಬರುದು, ಇಲ್ಲಿಂದೆಲ್ಲ ಬರ್ತಾನೆ, ಅಲ್ಲಿಂದ ಬರ್ತಾನೆ, ಆ ಥರ. ಹುಲಿ ಹೇಳಿದ್ರೆ ಹುಲಿ ಆ ಡಾನ್ಸ್ ಉಂಟಲ್ಲ. ಮತ್ತೆ ನಿಮ್ಗೆಲ್ಲ, ನೀವು ಬೆಂಗಳೂರು ಇಲ್ಲಿಯವರ?
ಹೌದು.
ನಮ್ಗೆ ನಾವು ನಮ್ದು ಅದೊಂದು ಇದು ಬರ್ತದೆ. ಈಗ ಯಾರ ಮಂಗಳೂರಿನವರಾಗ್ಲಿ ಆ ಇದು ಕೇಳಿದ ಕೂಡ ನಾವು ಹುಲಿ ವೇಷ ಶುರು ಮಾಡ್ತೇವೆ, ಯಾಕಂದ್ರೆ ಅದು ಮೊದಲಿಂದ ಬಂದು ನಿಮ್ಗೆ ಸ್ವಲ್ಪ ಕಲಿಬೇಕಾಗ್ತದೆ. ನಮ್ಮ ರಿತ್ವಿಕ್ ಸರ್ ಇದಾರಲ್ಲ, ನಮ್ಮ ಹೀರೋ, ಅವರಿಗೆ ಬರ್ತಾರಲ್ಲ, ಅವರು ಟ್ರೈನಿಂಗ್ ತಗೊಂಡು ಮಾಡಿದ್ರು ಮಾತ್ರ, ನಮ್ಮಾಗೆ ಮಾಡಿದ್ರು. ಮತ್ತೆ ಅದು ಹುಲಿ ವೇಷ ಹಾಕುದುಂಟಲ್ಲ, ಬಹಳ ಕಷ್ಟ. ಆ ಪೇಂಟ್ ಹಾಕ್ತಾರಲ್ಲ ಹುಡುಗರಿಗೆ, ಇದೆಲ್ಲ ಇರ್ತದೆ, ಇದೆಲ್ಲ ತುಂಬ ತೆಗೆದು ಅದ್ರ ಮೇಲೆ ಹಾಕ್ಬೇಕು.
ಅದು ಹಾಕಿ ನಿಮ್ಗೆ ಒಂದು 5-6 ದಿವಸ ತೆಗಿಲಿಕ್ಕಿಲ್ಲ, ಆ ಮನುಷ್ಯ ಸರಿ ಮಲಗಲಿಕ್ಕಿಲ್ಲ, ಸ್ನಾನ ಮಾಡಲಿಕ್ಕಿಲ್ಲ, ಆ ಥರ. ಅದನ್ನೇ ಇವರು ಮಾಡಿದರು. ಋತ್ವಿಕ್ ಸರ್ ಸಹ ಮಾಡಿದ್ದಾರೆ. ಅವರು ಸಹ 3-4 ದಿವಸ ಮಲಗಲಿಲ್ಲ, ಸ್ನಾನ ಮಾಡಲಿಲ್ಲ. ಯಾಕಂದ್ರೆ ಆ ಕ್ಯಾರೆಕ್ಟರ್ಗೆ ಬೇಕಾಗಿ ಅದನ್ನು ಇದು ಮಾಡಿದ್ದಾರೆ. ಅಲ್ಲಿ ಹುಲಿ ವೇಷ ನಿಮಗೆ ನೋಡುವವರಿಗೆ ಆ ಹುಲಿ ಬಂದರು, ಡಾನ್ಸ್ ಮಾಡಿದ್ರು, ಹೋದರು. ಆದರೆ ಅದರಲ್ಲಿ ಎಷ್ಟು ಕಷ್ಟ ಉಂಟು ಹುಲಿ ವೇಷ ಹಾಕ್ಲಿಕ್ಕೆ, ಅದು ಮಾತ್ರ it's really important.
ನೀವ್ ಯಾವ ತರ ಹುಲಿ ವೇಷ ಹಾಕಿದ್ರಿ ಸರ್ ಅವಾಗ?
ಇಲ್ಲ, ಖಂಡಿತ ಇಲ್ಲ.
ಡ್ಯಾನ್ಸ್ ಮಾಡಿದ್ದೀರಾ?
ಡ್ಯಾನ್ಸ್ ಎಷ್ಟು ಮಾಡ್ತೇವೆ, ಹುಲಿ ವೇಷ ಬಂದ ಕೂಡ ಅದರೊಟ್ಟಿಗೆ ನಾವು ಮಾಡೋದು.
ಹಿಂಗ್ ಹಿಂಗ್ ಬಂದ್ಬಿಡುತ್ತೆ ಅದೊಂದು.
ಅದು ಬರುತ್ತೆ, ಆಟೋಮೆಟಿಕ್ ಬರುತ್ತೆ. ಅದು ಆ ಸೌಂಡ್ ಉಂಟಲ್ಲ, ಅದು ಕೇಳಿದ ಕೂಡ ಆಟೋಮೆಟಿಕ್ ಕಾಲು ಹೋಗ್ತದೆ.
ಕರೆಕ್ಟ್. ನಮ್ಗೆ ಡ್ಯಾನ್ಸ್ ಮಾಡ್ಬೇಕು ಅನ್ಸುತ್ತೆ, ನೀವು ಅಲ್ಲಿನವರಾದ್ರೆ ಇನ್ನೂ ಮಜವಾಗಿ ಮಾಡ್ತೀರಾ ನೀವು.
ಹೌದು ಹೌದಾ, ಅದು ಬಂದೇ ಬರುತ್ತೆ. ಹೌದು, ಅದು ಇದರಲ್ಲಿ ಅವರು ಮಾಡಿದ್ರಲ್ಲ, ಯಾವುದು ನಮ್ಮ ಉಳಿದವರು ಕಂಡಂತೆ ರಕ್ಷಿತ್ ಸರ್ ಮಾಡಿದ್ರಲ್ಲ, ಸೂಪರ್, ಅದು ಸಖತ್.
ಹಾ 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 ಹಾ, ಸಖತ್ ಅದು. ಸರ್, ಈಗ ದೈವಗಳ ಬಗ್ಗೆ ಒಂದಷ್ಟು ಮಾತಾಡೋದಾದ್ರೆ ಅಲ್ಲಿನ ಭಾಗದ ನೀವು ಜನರಾಗಿ ಆ ಒಂದು ನಂಬಿಕೆ ಆಗಿರ್ಬೋದು, ಆಚಾರ ವಿಚಾರ ಆಗಿರ್ಬೋದು, ಅಂಡ್ ನಿಮ್ಮ ಲೈಫಲ್ಲಿ ಏನಾದ್ರೂ ಒಂದು ಪವಾಡ ನಡೆದಿರೋದು, ಮಿರಾಕಲ್ ನಡೆದಿರೋದು ಏನಾದ್ರೂ ಇದೆಯಾ?
ಇದೆ ಇದೆ ಅಂತ ಹೇಳಿದ್ರೆ ಹಾಗೆಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ದೈವ ಹೇಳುದು ಪ್ರತಿಯೊಬ್ಬರ ಕುಟುಂಬದಲ್ಲಿ ಇದೆ. ನಾವು ಶೆಟ್ಟಿ, ನಾನು ಶೆಟ್ಟಿ, Jyothish Shetty, ನಮ್ಮದು ಕುಟುಂಬದಲ್ಲಿಯೂ ಇದೆ ದೈವಗಳು. ಪ್ರತಿ ವರ್ಷ ಕೋಲ ಆಗ್ತದೆ, ಅದರ ನೇಮ ಅಂತ ಹೇಳ್ತೀವಿ, ಅದರ ಪ್ರತಿಯೊಂದು ಏನಾದರೂ ಕಾರ್ಯಕ್ರಮ ಆಗ್ತದೆ. ನಾವು ಅದನ್ನು ತುಂಬ ನಂಬ್ತೇವೆ. ದೇವರನ್ನು ಎಷ್ಟು ನಂಬ್ತೇವೆ ಅಷ್ಟು ದೈವವನ್ನು ನಂಬ್ತೇವೆ. ನಮಗೆ ಅದಕ್ಕೆ ಅದು ನಂಬಿದಾಗೆ ನಮಗೆ ಎಲ್ಲ ಅವ್ರ ಕೆಲಸನೂ ಆಗಿದೆ. ನನಗೆ ಪ್ರತ್ಯಕ್ಷವಾಗಿ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಹೇಳಿದರೆ, ಕೊರಗಜ್ಜ ಅಂತ ಕೇಳಿರ್ಬೋದು, ಅದು ಸಹ ದೈವನೇ.
ಹ್ಮ್
ಅದಕ್ಕೆ ಪ್ರೇ ಮಾಡ್ತೀವಿ ನಾವು. ಏನಾದರೂ ಕದ್ದೋದ್ರೆ ಅಥವಾ ಏನೋ ಬೀಳು. ಹಾಗೆ ನಾನು ದುಬೈಲಿರುವಾಗ, ನೀವು ನಂಬಲಿಕ್ಕಿಲ್ಲ, ದುಬೈಲಿರುವಾಗ ನಂದು ಚೆಕ್, ನಾನು ಅಲ್ಲಿ ಬಿಸ್ನೆಸ್ ಮಾಡ್ತಾರೆ, ನನ್ನೊಂದು ಚೆಕ್ ಕಳೆದೋಯ್ತು. ನಾನು ಎಲ್ಲಿಟ್ಟಿದ್ದೇನೆ ಅಂತ ಗೊತ್ತಿಲ್ಲ. ಕಾರಲ್ಲಿ ಹೀಗೆ ಸನ್ನಿಗೆ ಇದು ಮಾಡೋ ಒಂದು ಫ್ಲಾಪ್ ಇರುತ್ತಲ್ಲ, ಸನ್ ಶೇಡ್, ಅದರಲ್ಲಿ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಇಟ್ಟು ಒಂದು ಗ್ಯಾರೇಜಿಗೆ ಹೋದೆ, ಅವ್ರ ಹತ್ರ ಮಾತಾಡಿ ಬ್ಯಾಂಕಿಗೆ ಹೋದೆ. ಬ್ಯಾಂಕಿಗೆ ಹೋಗಿ ನೋಡ್ಬೇಕಾದ್ರೆ ಇಲ್ಲ.
ಹ್ಮ್
ಗ್ಯಾರೇಜ್ನವ್ರ ಹತ್ರ ಕೇಳಿದೆ ನಾನು ಬಂದು, ಹೀಗೆ ನಾನು ಬಂದಿದ್ದೆ, ಚೆಕ್ ಎಲ್ಲ ಸಿಕ್ಕಿತಾ? ಇಲ್ಲ ಇಲ್ಲ. ಎಲ್ಲೆಲ್ಲಿ ಎಷ್ಟು ಹುಡುಕಿ ಸಿಗಲ್ಲ, ದೊಡ್ಡ ಅಮೌಂಟ್ ಅದು.
ಓ
ಅದು ಮತ್ತು ನಾನು ಕೆಲಸ ಮಾಡಿದ್ದು ಬ್ಯಾಂಕಿದಲ್ಲಿ, ಅಲ್ಲಿ ಕಮರ್ಷಿಯಲ್ ಬ್ಯಾಂಕ್ ಆಫ್ ದುಬೈ ಅಂತ ಇದೆ, ಅವರದ್ದು ಕೆಲಸ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ನಾನು ಮತ್ತೆ ಚೆಕ್ ಕೇಳಲಿಕ್ಕೆ ಹೋದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಅವರು ವೆರಿಫಿಕೇಷನ್ ಮಾಡಬೇಕು, ಅದಾದಮೇಲೆ ನನಗೆ 3-4 ತಿಂಗಳ ನಂತರ ಸಿಗಬೇಕು. ನಾನು ಕೆಲಸ ಮಾಡಿದ್ದಕ್ಕೆ ನನಗೆ ಒಂದು ತಿಂಗಳಲ್ಲಿ ಪೇಮೆಂಟ್ ಸಿಗೋದು, ನನ್ನ ದುಡ್ಡು ದುಬೈಯಲ್ಲಿ.
ಅದು ನಿಮಗೆ ಸಿಗ್ಬೇಕಾಗಿದ್ದ ದುಡ್ಡು ಇದು ದುಬೈಲಿ. ಓಕೆ.
ಎಷ್ಟು ಸಾವಿರ ದಿರ್ಹಮ್ ಇದು, 34,000. ಸೊ ಎಂಥದ್ದು ನಾನು ಫುಲ್ಲು ಟೆನ್ಷನ್ ಆದ, ಎಂತ ಮಾಡೋದು, ಚೆಕ್ ಸಿಗ್ತಲ್ಲ ಚೆಕ್ ಸಿಗ್ತಲ್ಲ. ಅಷ್ಟೊತ್ತಿಗೆ ಯಾರ ಹೇಳಿದರು ಕೊರಗಜ್ಜನಿಗೊಂದು ಹೇಳಿ, ಊರಿಗೆ ಹೋದಾಗ ನಾವಲ್ಲಿ ಇದು ಇಡ್ತೇವೆ, ಪಾಟ್ ಇಡ್ತೇವೆ ಮತ್ತು ಬಾಳೆ ಇದೆ ಬೀಡ ಚಪ್ಪಲಿ ಇಡ್ತೇವೆ, ಅದನ್ನು ಇಡ್ತೇನೆ ಅಂತ ಹೇಳಿದೆ.
ಹ್ಮ್ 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 ಬೇಡ. ಹಾ.
ಅಷ್ಟು ಹೇಳಿದ ಕೂಡ ನಂಗೊಂದು ಫೋನ್ ಬಂತು ಗ್ಯಾರೇಜಿಂದ, ನೀವು ನಂಬ್ತೀರಾ ಇಲ್ವಾ, ನನಗೆ ನೋಡಿ ಈಗಲೂ ಇದು ಆಗ್ತದೆ. ಹೋದೆ, ಹೋದಕೊಳ್ಳಿ ಒಬ್ಬ ಪಠಾಣ ಒಬ್ಬ ಚೆಕ್ ತಂದು ಕೊಟ್ಟಂತೆ, ಪಾಕಿಸ್ತಾನ. ನಿಂಗೆಲ್ಲಿ ಸಿಕ್ಕುತ್ತೆ ಹೇಳಿದ್ರೆ ಗ್ಯಾರೇಜ್ನ ಹೊರಗೆ ರೋಡಿನ ಆ ಕಡೆ ಹಾಳಾಗಿ ನಿಂತ ಒಂದು ಬಸ್ಸಿನ ಟೈರ್ನ ಅಡಿಯಲ್ಲಿ ಚೆಕ್ ಇತ್ತು.
ಓ.
ಅದು ಹೇಗೆ ಸಿಕ್ತು ಅಂತ ಕೇಳಿದ್ರೆ, ಏಕ್ ಆದ್ಮಿ ಆಯ್ತಾನ ಸರ್, वो ಚೆಕ್ ಬಾರೆ ಕುಚ್ ಬೋಲ್ ರಹಾ ಥಾ, ಮೈ ಜಾನೆ ಟೈಮ್ ಚೆಕ್ ಮಿಲ್ಲ ಅಂತ. ಅದು ಕೋಇನ್ಸಿಡೆನ್ಸ್ ಇರ್ಬೋದು, ಕಾಕತಾಳೀಯ ಇರ್ಬೋದು, ಅಥವಾ ಏನಂತ ಗೊತ್ತಿಲ್ಲ. ಬಟ್ ಅಂತ ತುಂಬ ಎಕ್ಸಾಂಪಲ್ಸ್ ಇದೆ ನಮಗೆ ಆಗಿರುವಂಥದ್ದು ತುಂಬ.
ಸೂಪರ್.
ಹಾಗೆ ದೈವವನ್ನು ನಾವು ತುಂಬ ನಂಬ್ತೀವಿ.
<laughs> Nice nice sir. ಈಗ ಒಂದಷ್ಟು ಪಾತ್ರಗಳು ಅಂತ ಬಂದಾಗ ಒಂದಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ. ಅಂಡ್ ನೆಕ್ಸ್ಟ್ ನೀವು ಪಾತ್ರ, ಆ ಪಾತ್ರ ಗೆಲ್ತು ಅಂತಂದ್ರೆ ನಿಮಗೆ ಒಂದಷ್ಟು ಸಿನಿಮಾಗಳು ಸಿಗ್ತಾ ಹೋಗುತ್ತೆ.
ಖಂಡಿತ
ಅಂಡ್ ಒಂದೇ ರೀತಿಯ ಪಾತ್ರಗಳು ಬರುತ್ತೆ. ಇವತ್ತು ನೀವು ಏನೊಂದು ಅಹಂ ತೋರಿಸಿರೋ ರೀತಿ ಹಂಗೆ ಹಿಂಗೆ ಅಂತಂದ್ರೆ ಫ್ಯೂಚರ್ ಅಲ್ಲಿ ನಿಮ್ಗೆ ಅದೇ ತರ ಪಾತ್ರಗಳು ಬರ್ತಾ ಹೋಗುತ್ತೆ.
ಅದೇ
ಇದಾಯ್ತು ಅಂತಂದ್ಮೇಲೆ ಯಾವ ತರ ಪಾತ್ರಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು, ಹೆಂಗೆ ಏನು ಅಂತ?
ನಾನು ಎಲ್ಲ ಸಿನಿಮಾಗೆ ನಾನು ಅಷ್ಟು ಇದು ಮಾಡ್ತಾ ಇಲ್ಲ, ಒಪ್ತಾ ಇಲ್ಲ ಹೇಳಿದ್ರೆ ನಾನು ದೊಡ್ಡ ಇದು ಮಾಡೋದಂತಲ್ಲ. ಚಿಕ್ಕ ಚಿಕ್ಕ ಪಾತ್ರ ಎಲ್ಲ ಬರುತ್ತೆ, ಹೀರೋಯಿನ್ನ ತಂದೆ ಮಾಡಿ ಸರ್ ಆ ಥರ ಇಲ್ಲಾಂದ್ರೆ ಬಂದವ ನಂಗೊಂದು ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಮಾಡೋದು, ಕೇಳ್ತೀನಿ ನಾನು ಕ್ಯಾರೆಕ್ಟರ್ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ವಿಲನ್ ನಾನು ನೋಡಿ ಕಲ್ಜಿಗ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದು ಕೊರಗಜ್ಜನ ಮೇಲೆ, ಇದು ತುಂಬ ನಡೆದಿದೆ, ಅದು OTTಯಲ್ಲಿದೆ.
ಹ್ಮ್
ಅದರಲ್ಲಿ ವಿಲನ್, ಬಟ್ ಅದು ಬೇರೆ ಟೈಪ್ ವಿಲನ್, ಒಂಥರ ಕನ್ನಿಂಗ್ ವಿಲನ್.
ಹ್ಮ್ ಹ್ಮ್
ನಾನೇನು ಮಾಡಲ್ಲ, ಸ್ವಲ್ಪ ಮಾಡಿಸ ಆ ಥರ. ಕಾಪಿಕಾಡ್ ಸರಿದೊಂದು ಮೂವಿ ಮಾಡಿದ್ದೆ, ಪುರುಷೋತ್ತಮ ಪ್ರಸಂಗ ಅಂತ, ಅದರಲ್ಲೊಬ್ಬ ಭಿಕ್ಷುಕ ನಾನು ಮಾಡಿರೋದು.
ಹ್ಮ್ ಹ್ಮ್
ಆ ಥರ ಬೇರೆ ಬೇರೆ ಕ್ಯಾರೆಕ್ಟರ್ ಸಿಕ್ಕಿದ್ದು ಮಾಡಿದೆ. ಈಗ ನಾನು ಈ ವಿಲನ್ ಮಾಡಿದಲ್ಲ, ನೆಕ್ಸ್ಟ್ ಇಂಥದ್ದು ವಿಲನ್ ಬಂದರೆ ಮೇ ಬಿ ನಾನು ಮಾಡಲಿಕ್ಕಿಲ್ಲ, ನಂಗೆ ಅದು ಸರಿ ಆಗಲ್ಲ. ಬೇರೆ ಬೇರೆ ಕ್ಯಾರೆಕ್ಟರ್ ಇದ್ದರೆ ಮಾಡ್ತೀನಿ.
ಡಿಫ್ರೆಂಟ್ ಆಗಿ ಏನಾದ್ರು ಬೇಕು. ಓಕೆ ಓಕೆ ಸೊ ಈಗ Marnami ಸಿನಿಮಾದಲ್ಲಿ ನಿಮ್ಮ ಪಾತ್ರ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಇನ್ನೇನು Marnami ಸಿನಿಮಾ ಕೆಲವೇ ದಿನಗಳಲ್ಲಿ ಬರುತ್ತೆ.
ಬರ್ತಾರೆ.
ಅಲ್ಲಿನ ಭಾಗದ ಸಿನಿಮಾಗಳು ಈಗ ಆಲ್ರೆಡಿ ಗೆಲ್ತಾ ಇದೆ, ಜನರ ಅಟ್ರಾಕ್ಟ್ ಮಾಡ್ತಾ ಇದೆ.
ಹೌದು,
Marnami ಯಾವ ರೀತಿಯಾಗಿ ಆಗ್ಬೋದು?
Marnami ಅಂತ ಹೇಳಿದ್ರೆ ನೀವು ನೋಡಿ, ಈಗ ಸು ಫ್ರಮ್ ಸೋ ನೋಡಿದ್ರಿ, ಅದೊಂದು ಕಾಮಿಡಿ ಝೋನ್ ಅದು.
ಹ್ಮ್
ನೀವು ಆ ಟೈಪ್ ಯೋಚನೆ ಮಾಡಬೇಕು, ಇದು ಕಂಪ್ಲೀಟ್ ಡಿಫ್ರೆಂಟ್.
ಹ್ಮ್
ಇದರಲ್ಲಿ ಸ್ಟೋರಿ ಲೈನು ಇದೆ, ಅಂತ ಹೇಳ್ತಾರೆ, ಲವ್ ಸ್ಟೋರಿನೂ ಇದೆ, ರಿವೆಂಜು ಇದೆ, ಫೈಟಿಂಗ್ ಎಲ್ಲ ಮಿಕ್ಸಪ್ ಇದೆ.
ಹ್ಮ್
ಅದರ ಮೇಲೆ ನಮ್ಮ ಟ್ರೆಡಿಷನ್ ಮೇಯ್ನ್ ನಮ್ಮದು ಏನು ರೂಟ್ ಇದೆ, ದಸರಾ ಹಬ್ಬ ತೋರಿಸ್ತಾರೆ, ಫುಲ್ಲು ಇದು ಹುಲಿ ವೇಷ, ನಮ್ಮದು ಪ್ರೊಸೆಷನ್ ಎಲ್ಲ ತೋರಿಸ್ತಾರೆ.
ಹ್ಮ್
ಮೂವಿ ಅಂತೂ ತುಂಬ ಚಂದ ಬಂದಿದೆ ನಮ್ಮ ತುಳು ಭಾಗದ ಜನರದು. ಬಟ್ ಕನ್ನಡ ಹೇಳಿದರೆ ಈ Kantara, ಗರುಡಗಮನ, ಸು ಫ್ರಮ್ ಸೋಮದಲ್ಲಿ ಕನ್ನಡ ಎಲ್ಲರೂ ಒಪ್ಕೊಂಡಿದ್ದೀರ. ನಮ್ಮದು ಬೆಂಗಳೂರಿನವರು ಎಲ್ಲ ಭಾಗದಲ್ಲಿ ನಮ್ಮ ಕನ್ನಡ. ಮೊದಲೆಲ್ಲ ಕನ್ನಡ ಹೇಳಿದ್ರೆ ಮಂಗಳೂರು ಕನ್ನಡ ಹೇಳಿದ್ರೆ ಕಾಮಿಡಿಯನ್ಗೆ ಮಾತ್ರ ಇತ್ತು, ಅವೇನೋ ಮಂಗಳೂರು ಕನ್ನಡ ಮಾತಾಡಿದ್ರೆ ಕಾಮಿಡಿಯನ್ ಅಂತ.
ಹ್ಮ್
ಬಟ್ ಇವಾಗ ಹಾಗಲ್ಲ, ನಮ್ಮ ಶೆಟ್ರ್ ಗ್ಯಾಂಗ್ ಎಲ್ಲ <laughs> ಕನ್ನಡವನ್ನು ಅಷ್ಟು, ನಮ್ಮ ಮಂಗಳೂರು ಕನ್ನಡ ಅಷ್ಟು ಇದು ಮಾಡಿದೆ. ಆದರೆ ಇದು ನಮ್ಮದು ಅಂಥದ್ದೇ ಕನ್ನಡ, ಅಂಥದ್ದೇ ಒಂದು ಸಿನಿಮಾ, ನಮ್ಮ ಟ್ರೆಡಿಷನ್ ಇರುವಂಥದ್ದು, ನಮ್ಮ ಕಲ್ಚರ್ ಇರುವಂಥದ್ದು. ಆದ್ದರಿಂದ Marnami ತುಂಬ ಚೆನ್ನಾಗ್ಬೋದು ಅಂತ ನಮ್ಮದೊಂದು ಭರವಸೆ.
Nice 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 sir. ಈಗ ಗರುಡ ಗಮನ ವೃಷಭ ವಾಹನದಲ್ಲಿ ಇಬ್ರು ಶೆಟ್ರುಗಳು ಈಗಾಗಲೇ ಮಾಡಿರೋದ್ರಿಂದ ಒಂದ್ ಯಾವ್ದೋ ಒಂದು ಒಳ್ಳೆ ಮೆಮೊರಿ ಇವತ್ತಿಗೂ ನನ್ನ ಕಣ್ಮುಂದೆ ಹಿಂಗ್ ಪಾಸ್ ಆಗತ್ತಪ್ಪ ಆ ಸಿನಿಮಾ ನೆನೆಸ್ಕೊಂಡ್ರೆ ಅಂತಂದ್ರೆ ಯಾವ್ದಾರ ಒಂದು ಮೆಮೊರಿ ಇದೆಯಾ?
ಇಬ್ಬರ ಜೊತೆ ತುಂಬ ಮೆಮೊರಿ ಇದೆ ಸರ್.
ಯಾವ್ದಾದ್ರು ಒಂದು ಒಳ್ಳೆ ಫೇವ್ರೇಟ್ ಘಟನೆ ಗಳಿಗೆ.
ಒಂದು ಆ ಸಿನಿಮಾದ ಹುಲಿವೇಷ ಒಂದು, ಅದು ನೋಡಿದಿರಲ್ಲ, ಅವರನ್ನು ಚೂರಿ ಹಾಕಿ ನಲಿತಾರೆ.
ಹ್ಮ್
ಆ ಒಂದು ಸೀನ್ ಎಲ್ಲಿ ಎನಿ ಟೈಮ್ ಅದೊಂದು ಗೂಸ್ ಬಂಪ್ ಸೀನ್ ಅದೊಂದು. ಮತ್ತು ನಾವು ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಏನಾಗ್ತದೆ ಹೇಳಿದ್ರೆ, ಕೆಲವು ಸೀನಲ್ಲಿ ಮೊಂಟಾಜಸ್ ಇರುತ್ತೆ, ನಾವು ಮಾತಾಡ್ಲಿಕ್ಕೆ. ಆಗ ನಾನು ರಿಷಬ್ ಏನಾದ್ರು ಮಾತಾಡ್ತಾ ಇರ್ತೀವಿ. ಆವಾಗ ರಿಷಬ್ ಏನಾದರೂ ಮಾತಾಡಿಸ್ತಾರೆ ನಮ್ಮ ಹತ್ರ, ಏನಾದರೂ ಮಾತಾಡ್ಬೇಕಂತ ನಾನು ಅವ್ರ ಸುಮ್ಮನೆ ಕಾಮಿಡಿ ಮಾಡೋದು.
ಹ್ಮ್ ಹ್ಮ್
ಆ್ಯಕ್ಚುಲಿ ಸೀನ್ ಸೀರಿಯಸ್, ಮತ್ತೆ ರಿಷಬ್ ಹೇಳ್ತಾರೆ ಕಾಮಿಡಿ ಮಾಡಿಬಿಡೋದಿಲ್ಲ ಅಂತ.
ಹ್ಮ್
ಸೀನಲ್ಲಿ ಹೋಗ್ತಾ ಇರುವಾಗ ನಾನು ಹೇಳಿದೆ, ನಮ್ಮ ಶೇಖ್ ಮೊಹಮ್ಮದ್ ಗೊತ್ತಲ್ಲ, ನಾನು ಆ್ಯಕ್ಚುಲಿ ಡಾನ್ ಅಂತಾರ ಆ ಥರ, ಇವರು ನನ್ನ ಅಸಿಸ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರ ನನ್ನ ಹತ್ರ ನೀನು ದುಬೈ ಬಿಟ್ಟು ಹೋಗೋದಾಗ ಹೇಳಿದರು. ಹೌದು ಹೇಳಿದೆ. ಮತ್ತು ನಿಂದು ಅದು ಕಾರ್ ಏನು ಮಾಡ್ತೀವಿ ಜಾಗ್ವಾರ್, ನಿಮಗೆ ಬೇಕಾದ್ರೆ ಇಟ್ಕೊಳ್ಳಿ ಅಂತ ಹೇಳಿ ಬಂದೆ ಅಂತ ಹೇಳಿದೆ. ರಿಷಬ್ ನಾನು ಹೇಳಿದ್ರು, ನಗ್ತಾನೆ ಅಂತ. ತುಂಬ ಇನ್ಸಿಡೆನ್ಸ್ ಇದೆ ಸರ್, ಘಟನೆಗಳಿದೆ.
ಆ ಥರ ಒಂದಷ್ಟು ಘಟನೆಗಳೆಲ್ಲ ನೆನಪಾಗುತ್ತೆ. Nice nice sir. Sir, ಇನ್ನೇನು Marnami ಕೆಲವೇ ದಿನಗಳು ಮಾತ್ರ ರಿಲೀಸ್ಗೆ ರೆಡಿ ಇದೆ. ಸೊ ಒಂದು ಒಳ್ಳೆ ಪಾತ್ರದ ಮೂಲಕ ಮತ್ತೆ ಎಂಟರ್ಟೈನ್ ಮಾಡಕ್ಕೆ ರೆಡಿ ಆಗಿದ್ರೆ ಅವತ್ತಿನ ದಿನಕ್ಕೆ ನಮ್ಮ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಸರ್.
ನಮಸ್ಕಾರ ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳಿಗೆ. ನಮ್ಮ ಸಿನಿಮಾ Marnami ನವೆಂಬರ್ 21ಕ್ಕೆ ಬರ್ತಾ ಇದೆ. ದಯವಿಟ್ಟು ನೀವೆಲ್ಲ ಈ ಸಿನಿಮಾ ನೋಡಿ. ಮಂಗಳೂರದ ಕನ್ನಡ, ಮಂಗಳೂರಿನ ಕಲ್ಚರ್ ಇರುವಂಥದ್ದು, ತುಂಬ ಚಂದ ಇರುವ ತುಂಬ ಸುಂದರವಾದ ಸಿನಿಮಾ. ನಾನೇನು ಹೇಳ್ತೀನಿ ಹೇಳಿದರೆ, ನಾವು ಎಷ್ಟೇ ಪ್ರಮೋಷನ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿರಲಿ, ದೊಡ್ಡ ಬ್ಯಾನರ್ ಹಾಕಲಿ, ಎಷ್ಟು ಖರ್ಚು ಮಾಡಿದ್ರು, ಒಬ್ಬ ಅಭಿಮಾನಿ ಅಥವಾ ಯಾರ ಪ್ರೇಕ್ಷಕ ಸಿನಿಮಾ ನೋಡಿ ಆಚೆ ಬಂದಮೇಲೆ ಅವ ಏನು ಹೇಳ್ತಾನೆ ಅದು ರಿಯಲ್ ಪ್ರಮೋಷನ್. ಅವನಿಂದ ಇನ್ನೊಂದೆರಡು ಜನ, ಅವನಿಂದ ಇನ್ನೊಂದು 4 ಜನ, 10 ಜನ, ಆ ಥರ. ಸೊ ನಮ್ಮ ಸಿನಿಮಾ ನೋಡಿ ನಿಮಗೆ ಲೈಕ್ ಆದರೆ, ಲೈಕ್ ಆಗದಿದ್ರೆ ನಮ್ಮ ಹತ್ರ ಹೇಳಿ, ಲೈಕ್ ಆದರೆ ಎಲ್ರಿಗೂ ಹೇಳಿ. ಜನರಿಂದ ಮೌತ್ ಪಬ್ಲಿಸಿಟಿ ಅಷ್ಟು ದೊಡ್ಡದು ಯಾವುದಿಲ್ಲ. ನಮ್ಮನ್ನು ಆಶೀರ್ವದಿಸಿ, ನಮಗೆ ಪ್ರೋತ್ಸಾಹಿಸಿ. Thank you,
Thank you sir, thank you so much and all the best. ನಿಮ್ಮ ಸಿನಿಮಾಗೆ ಇನ್ನೊಂದಷ್ಟು ಪಾತ್ರಗಳ ಮೂಲಕ ನಮ್ಮನ್ನು ಎಂಟರ್ಟೈನ್ ಮಾಡಿ.
thank you so much sir, thank you.
Thank you sir. Done.